ಪೊಲೀಸರು ಇಲ್ಲಿ ಬರ್ತಾ ಇದ್ರ ಹೋಗೋಣಾಗಿದ್ರೆ ಹೇಗೆ? ಆಮೇಲೆ ನಮ್ಮನೇಲಿ ಒತ್ತೋಡ್ಸೋರು ಪೊಲೀಸರು ನಿಂತವರು ನಾವು ಅದಕ್ಕೊಂದು ಪ್ರೈವೇಟ್ ಲ್ಯಾಂಡ್ ಆದ್ರೂ ಕಾನೂನು ಚೌಕಟ್ಟಲ್ಲಿ ನಾವು ಹೋರಾಟ ಮಾಡಕ್ಕೆ ಬಂದ್ವಿ. ಇದಕ್ಕೆ ಹೋರಾಟ ಮಾಡೋದು ಕೂಡ ನಮ್ಗೆ ಇಲ್ಲಿ ಪರ್ಮಿಷನ್ ಕೊಟ್ಟಿಲ್ಲ ಗೊತ್ತಾ? ನಿನ್ನೆ ನೈಟ್ ಕೊಟ್ಟಿದ್ದಾರೆ ಗೊತ್ತಾ? ನಾವು ಕೊಟ್ಟು ಒಂದು ವಾರ ಆಯಿತು. ನಾವು ವ್ಯವಸ್ಥಿತವಾಗಿ ಏನಿದ್ರೆ ಪಾಪ ವಿದ್ಯಾವಂತರ ಮೇಲೆಲ್ಲ ನೀವು ಈ ಹಲ್ಲೆಗಳು ಮಾಡೋದಕ್ಕೆ ಅದಕ್ಕೆ ಮಾಡೋಕ್ಕೆ ಇದು ಮಾಡಿಕೊಟ್ರೆ ಏನೋ ಆಗ್ಬೇಕಿಲ್ಲಿ? ಆಮೇಲೆ ಆಯಿತು, ಜಮೀನು ನಮ್ಮದೇ ಆಗಿದ್ರು ನನ್ನ ಹೆಸರಲ್ಲಿ ಇರಬೇಕು. ನನ್ನ ಹೆಂಡತಿ ಹೆಸರಿಗೆ ಇನ್ನು ಹೆಂಗೆ ಮಾಡ್ತೀರಿ ನೀವು? ಕಾನೂನಲ್ಲಿ ಹೆಂಗೆ ಮಾಡ್ತೀರಿ? ತಪ್ಪಲ್ವ ಅದು? ಹೋಟೆಲ್ ಇದ್ರು ನನ್ನ ಹೆಂಡ್ರೆ ಬೇರೆ ಎಲ್ಲ ಬಂದ್ಬಿಟ್ಟು ನನ್ನ ಫ್ಯಾಮಿಲಿ ಇದ್ಕೊಳ್ಳಿ, ಅವ್ರದ್ದೆಲ್ಲ ನಮ್ಮ ಚಿಕ್ಕಪ್ಪನ ಹೆಸರಲ್ಲಿ ಇರಲಿ, ಆಯಮ್ಮನ ಯಾರು ನಾವು ಅವ್ರ ಹೆಸರು ಬರ್ಕೊಳ್ಳೋದಕ್ಕೆ, ಅವ್ರವ್ರು ಇನ್ನೊಬ್ರು ಎಲ್ಲ ಮಾರಾಟ ಮಾಡೋದಕ್ಕೆ ಯಾರು? ಬೇರೆ ಫೋಟೋಗಳೆಲ್ಲ ಕಣಕ್ಕೆ ಅವ್ರು ಯಾರು? ಇವರು ಅವ್ರು ಕೇಳೋದೇನು ತಪ್ಪೇನಿದೆ ಮೇಡಮ್? ಅದು ಏನೋ ಕೇಳೋಕೆ ವಿದ್ಯಾವಂತರಾಗಿರ್ತಾರೆ, ಪೊಲೀಸರು ತಿರುಗಿ ಕೇಸ್ಗಳಲ್ಲಿ ಬೀಳ್ತವೆ, ನಾಳೆ ಮುಂದಿನ ದಿನಗಳಲ್ಲಿ ನಮ್ಮ ಜೀವನ ಹೆಂಗೆ ಅಂತೇಳಿ ಅವ್ರು ತಿರುಗಿ ಬಿದ್ಕೊಂಡಿರ್ತಾರೆ. ಈ ಹೋರಾಟ ಮಾಡ್ಕೊಂಡು ನಮ್ಗೆ ಗೊತ್ತಲು ಮಾಡೋಕ್ಕೊಂದು ಪರ್ಮಿಷನ್ ಕೊಡೋದು ನಮಗೆ ಬೇಸರ ಆಗ್ತದೆ. ದಯವಿಟ್ಟು ನಾವು ಸುಮಾರು ಒಂದು 15ರಿಂದ 20 ಜನರಿಗೆ ನಾವು ಮನವಿ ಕೊಟ್ಟಿದ್ದೀವಿ. ಆ ಮನವಿಗಳನ್ನು ಸ್ವೀಕರಿಸಿ ತಾವು ಎಲ್ಲದಕ್ಕೂ ಒಂದು ಅಕ್ನಾಲಜ್ಮೆಂಟ್ ಹಾಕ್ಕೊಟ್ಟು ನಮಗೆ ಒಂದು ವಾರದೊಳಗಡೆ ನಾನು ಪೊಲೀಸ್ ಅಧಿಕಾರಿಗಳು ಅಂದರೆ ಕಂದಾಯ ಇಲಾಖೆಯಲ್ಲಿ ಮಾಡೋಂಥ ಭ್ರಷ್ಟ ಅಧಿಕಾರಿಗಳಿಂದ ದಲಿತ ಕುಟುಂಬ ಕುಟುಂಬ ಹೊಡ್ಕೊಂಡು ಸಾಯ್ಬೇಕು, ಆ ಥರ ಕೆಲಸ ಮಾಡ್ತಾರೆ ಈ ಕಂದಾಯ ಅಧಿಕಾರಿಗಳು. ಯಾಕೆ ನಾವು ಈ ಮಾತು ಹೇಳ್ತಾ ಇದ್ದೀವಿ ಅಂದರೆ, ಮುದುವತ್ತಿ ಗ್ರಾಮದ ಸರ್ವೆ ನಂಬರ್ 187/8 ಪೈಕಿ 1 ಎಕರೆ 13 ಗುಂಟೆ ಜಾಗ ಇದ್ದರೆ ಅದು ಮೂರು ಭಾಗ ಮಾಡ್ಕೊಬೇಕಾಗುತ್ತೆ ಅಣ್ಣ ತಮ್ಮಂದ್ರು. ಆ ಮೂರು ಭಾಗನ ಮಾಡ್ಕೊಳೋದಕ್ಕೆ ಬಿಡ್ದಿರ ಏಕ ಒಬ್ರಿಗೆ ಮಾಡ್ಕೊಳಕ್ಕೆ, ಸಿ ನಾರಾಯಣ ಸ್ವಾಮಿ ಅವ್ರಿಗೆ ಒಬ್ರಿಗೆ ಮಾಡ್ಕೊಳಕ್ಕೆ ಆದೇಶ ಮಾಡಿಕೊಡ್ತಾರೆ ಈ ಕಂದಾಯ ಅಧಿಕಾರಿ. ಆಮೇಲೆ ಕಾನೂನು ಚೌಕಟ್ಟಲ್ಲಿ ಎಲ್ಲರೂ ಬಿಲ್ ಮಾಡ್ಕೊಂಡಿದ್ದಾರೆ, ಆಮೇಲೆ ವಿಭಾಗಗಳು ಮಾಡ್ಕೊಳಕ್ಕೆ ಹೋಗಿಲ್ಲ. ಅನಂತರ ಬಂದ್ಬಿಟ್ಟು ಅದು ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ ಆದೇಶನೂ ಮಾಡಲಿಲ್ಲ, ಮುಜರಾಯಿ ಇಲಾಖೆಯಿಂದ ಅನುಮತಿನೂ ತೊಗೊಂಡಿಲ್ಲ ಶನಿಮಾತ್ಮ ದೇವಸ್ಥಾನ ಕಟ್ಟೋಕ್ಕೆ. ಆಮೇಲೆ ಮನೇಲಿ ಕಟ್ಟೋಕ್ಕೂ ಯಾವುದೇ ರೀತಿ ಅನುಮತಿ ಇಲ್ಲ. ಇವೆಲ್ಲನೂ ಉಲ್ಲಂಘನೆ ಮಾಡಿ ಅನ್ಯಾಯ ಮಾಡ್ತಾವ್ರಂತಂತೇಳಿ ಯಾವುದೇ ಕುಟುಂಬದವ್ರಿಗೆ ಒಬ್ರು ಹೋಗ್ಬಿಟ್ಟು ಸ್ಟೇ ಆರ್ಡರ್ ತಗೊಂಡ್ಬಂದು ಕಾನೂನು ಉಲ್ಲಂಘನೆ ಮಾಡಿಬಿಟ್ಟು ಅಕ್ರಮವಾಗಿ ಪ್ರವೇಶ ಮಾಡಿ, ಆಮೇಲೆ ಅಲ್ಲಿ ಅಕ್ರಮ ಪ್ರವೇಶ ಮಾಡಿದ್ದಲ್ದ ಕೋಲಾರ ಜಿಲ್ಲೆಯಲ್ಲಿ ಎಲ್ಲನ ಫೋಟೋಗಳು ಹಾಕ್ಕೊಂಡು ವ್ಯವಸ್ಥೆ ಬೇಡ ಅಂತ ಬೆಂಗಳೂರವ್ರು ಫೋಟೋಗಳು ಹಾಕ್ಬಿಟ್ಟು ಜಮೀನನ್ನ ಮಾರಾಟ ಮಾಡೋದು ಅದು ಎಷ್ಟು ಮಟ್ಟಿಗೆ ನ್ಯಾಯ ಇರ್ತದೆ? ಆ ಜಮೀನು ಮಾರಾಟ ಮಾಡೋದು ಗೊತ್ತಾದ ಕೂಡಲೇ ನೀವೆಲ್ಲ ಹೋಗ್ಬಿಟ್ಟು ಅಲ್ಲಿ ಸ್ಟೇ ಆರ್ಡರ್ ಇರೋದನ್ನು ನಾಮಫಲಕ ಹಾಕಕ್ಕೆ ಹೋದ್ರೆ, OS ನಂಬರಲ್ಲಿ ಹಾಕಕ್ಕೆ ಹೋದ್ರೆ ಆ ಸತೀಶ್ ಅವ್ರ ಮೇಲೆ ಮತ್ತು ಅವರ ಬ್ರದರ್ ಮೇಲೆ ಎಲ್ಲರ ಮೇಲೆ ಹಲ್ಲೆ ಮಾಡಿ ಅವ್ರಿಗೆಲ್ಲ ಹಿಂಸೆ ಕೊಡೋದು ಎಷ್ಟು ತಪ್ಪಾಗುತ್ತೆ. ಆ ಒಂದು ವಿಚಾರ ತಿಳಿದ ಕೂಡಲೇ ನಾವು ಅಲ್ಲಿ ಸ್ಪಾಟ್ಗೆ ಹೋದಾದ್ಮೇಲೆ ನಮ್ಮ ಮೇಲೇನೋ ದೌರ್ಜನ್ಯ ಮಾಡಕ್ಕೆ ಬರ್ತಾರೆ. ನಾವೇನು ಜಮೀನು ಎತ್ಕೊಂಡು ಹೋಗ್ತಾ ಇದ್ವಾ? ಏನೋ ಫ್ಯಾಮಿಲಿಯಲ್ಲಿ ಆಗಿದ್ದಾರೆ ಅಡ್ಜಸ್ಟ್ ಮಾಡ್ಕೊಂಡು ನೆಮ್ಮದಿಯಾಗಿ ಸಮಾಧಾನ ಮಾಡ್ಕೊಂಡು ಹೋಗ್ರಪ್ಪ ಅಂತ ನಾವೊಂದು ಹೋರಾಟಗಾರರಾಗಿ ನಾವು ಅಲ್ಲಿ ಹೋದ್ರೆ ಆ ಸಿ ನಾರಾಯಣ ಸ್ವಾಮಿ ನಮ್ಮ ಮೇಲೇ ಹಲ್ಲೆ ಮಾಡಕ್ಕೆ ಬರ್ತಾನೆ. ತಿರ್ಗಿ ಅವ್ರ ಮಕ್ಕಳೆಲ್ಲ ಫೋನ್ ಮಾಡಿ ನಮ್ಗೆ ಬೆದರಿಕೆ ಹಾಕ್ತಾರೆ. ನಾವೇನು ತಗೊಂಡೋಗಿ ಹೋಗ್ತಾ ಇದೀವಿ ಕಾನೂನು ಚೌಕಟ್ಟಲ್ಲಿ ನಾವೇನು ಇದು ಮಾಡೋದು? ಹೂವಳ್ಳಿ ಪ್ರಕಾಶನವ್ರು ನಾವು 30 ವರ್ಷ ಹೋರಾಟಗಾರರು, ಇಲ್ಲೆಲ್ಲ ಸುಮಾರು ಜನ ಹೋರಾಟಗಳು ಮಾಡಿದ್ವಿ. ಇಲ್ಲಿ ಎಷ್ಟು ಹೋರಾಟಗಳು ಮಾಡಿದ್ವಿ ಅಂತ ನಾವು ಹೇಳ್ಕೊಳಕ್ಕಲ್ಲ, ಅಷ್ಟು ಹೋರಾಟಗಳು ಮಾಡಿದ್ವಿ. ಹೋರಾಟ ಮಾಡೋಕೆ ನಮ್ಮ ನೆಲೆ ಇಲ್ವಾ?
ಆ ಒಂದು ವಿಚಾರದಲ್ಲಿ ಸತೀಶ್ ಅವ್ರಿಗೆ ಆಗಿರೋ ಒಂದು ಅನ್ಯಾಯವನ್ನು ಖಂಡಿಸಿ ನಾವು ನ್ಯಾಯಕ್ಕಾಗಿ ಹೋರಾಟ ಇವತ್ತು ಹಮ್ಮಿಕೊಂಡಿದ್ವಿ. ಒಂದು ವಾರ ಟೈಮ್ ತೊಗೊಂಡಿದ್ದಾರೆ ಈಗ ಗ್ರೇಡ್ 2 ತಹಶೀಲ್ದಾರ್ ಅವರು. ಅಕಸ್ಮಾತ್ ಏನಾದರೂ ಒಂದು ವಾರದೊಳಗಡೆ ನಾವು ಕೊಡಲಿಲ್ಲ ಅಂದರೆ ಜಿಲ್ಲಾಧಿಕಾರಿಗಳ ಕಚೇರಿ ಮುತ್ತಿಗೆ ಹಾಕ್ತೀವಿ. ಯಾಕಂದರೆ ನಮ್ಮ ಒಂದು ಕಂದಾಯ ಇಲಾಖೆಯಲ್ಲಿರೋಂಥ ಭ್ರಷ್ಟ ಅಧಿಕಾರಿಗಳಿಂದ ಈ ಒಂದು ಗೊಂದಲಗಳು ನಮ್ಮ ನಮ್ಮಲ್ಲೇ ದಲಿತರಿಗೆ ಆಗ್ತಾಯಿದೆ. ಆಗಕ್ಕೆ ಅವಕಾಶ ಮಾಡ್ಕೊಡೋಕೆ ಹೋಗ್ಬೇಡಿ. ಈ ದಲಿತ ಯಾರ್ಯಾರು ಈ ವಿಚಾರದಲ್ಲಿ ಒಂದು ವಾರದಲ್ಲಿ ಅವಕಾಶ ನಾವು ಮಾಡಿಕೊಟ್ಟಿಲ್ಲ ಅಂದರೆ ತಹಶೀಲ್ದಾರು ನಂತರ ಅವ್ರ ಕೆಳಗಡೆ ಯಾರು ಬರ್ತಾರೆ VI, RI ಮತ್ತು DT 3 ಜನ ಸಸ್ಪೆಂಡ್ ಮಾಡಿಸ್ತೀವಿ. ನಾವು ಸಸ್ಪೆಂಡ್ ಮಾಡ್ಸಕ್ಕಂತ ಬಿಡಲ್ಲ. ಒಂದು ವಾರದಲ್ಲಿ ನಮಗೆ ನ್ಯಾಯ ಸಿಕ್ಕಿಲ್ಲ, ಈ ಒಂದು ವಿಚಾರ ಆಗುತ್ತೆ. ಆಮೇಲೆ ಯಾರು ಅನ್ಯಾಯ ಮಾಡಿದ್ರೆ ಅವ್ರ ವಿಚಾರದಲ್ಲಿ ಇಮಿಡಿಯೇಟ್ಲೆ ಪ್ರಕರಣ ದಾಖಲಿಸಬೇಕು. ತಹಶೀಲ್ದಾರೇ ಹಾಕ್ಬೇಕು. ಅದಕ್ಕೆ ತಹಶೀಲ್ದಾರ್ ಅವ್ರು ಗೊತ್ತಿಲ್ಲದ್ರೆ ತಹಶೀಲ್ದಾರ ಏನೋ ನಮ್ಗೆ ಗೊತ್ತಿಲ್ಲ, ಅವ್ರು ಗೊತ್ತಿದ್ದು ಹೇಳಿದ್ರೆ ಗೊತ್ತಿಲ್ದಿರ ಹೇಳಿದ್ರೆ ಗೊತ್ತಿಲ್ಲ ನಮಗೆ ಸರ್, ಇದು ಪ್ರೈವೇಟ್ ಲ್ಯಾಂಡ್ ನಮ್ಗೆ ಬರಲ್ಲ ಅಂತ ಹೇಳ್ತಾರೆ. ತಹಶೀಲ್ದಾರ್ ಅವ್ರಿಗೆ ಮನವಿ ಮಾಡ್ತೀನಿ, ತಹಶೀಲ್ದಾರ್ ಮೇಡಮ್ ಅವರೇ, ಯಾವುದೇ ರೀತಿಯಲ್ಲಿ ಒಂದು ಲ್ಯಾಂಡು ಪ್ರೈವೇಟ್ ಆಗಲಿ ಏನೇ ಆಗಲಿ ಕನ್ವರ್ಷನ್ ಆಗಂಟ ನಿಮ್ಮ ಕಂಟ್ರೋಲ್ ಆಗಿರ್ತದೆ. ಕನ್ವರ್ಷನ್ ಆದಮೇಲೆ ಮಾತ್ರ ಪಂಚಾಯತ್ ರಾಜ್ ಇದಕ್ಕೆ ಹೋಗ್ತದೆ, ಅವಾಗ ನಾವು ನಿಮ್ಗೆ ಅಂತ ಬರಲ್ಲ. ಅದನ್ನು ನೀವು ಇನ್ನೂ ಸ್ವಲ್ಪ ಜೂನಿಯರ್ ಇದ್ದೀರಾ, ಸ್ವಲ್ಪ ತಿಳ್ಕೊಬೇಕು. ಗೊತ್ತಾಗಿಲ್ಲ ಜಿಲ್ಲಾಧಿಕಾರಿಗಳಿಂದ ಆದೇಶ ತಗೊಂಡು ಮಾಹಿತಿ ತಗೊಂಡು ನೀವು ಕೆಲಸ ಮಾಡಿ ಅಂತೇಳಿ ನಾನು ಹೇಳ್ತೀನಿ. ನಮ್ಮ ಹೆಸರು BR Muniraju, ರಾಷ್ಟ್ರೀಯ ಅಧ್ಯಕ್ಷರು, ಜೈಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ. ಜೈ ಭೀಮ್, ಜೈ ಭಾರತ್, ಜೈ ಅಂಬೇಡ್ಕರ್. ಈಗ ನಮ್ಮ ಕೋಳಿ ಪ್ರಕಾಶ್ ಅವರು ಮಾತಾಡ್ತಾರೆ.
ನಮ್ಮ ಜೈಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ನಮ್ಮ ಮುಂದಾಜಣ್ಣವರ ನೇತೃತ್ವದಲ್ಲಿ ಇವತ್ತು ಮುದುವತ್ತಿ ಗ್ರಾಮ ಸರ್ವೆ ನಂಬರ್ 278 187/8, 1 ಎಕರೆ 38 ಗುಂಟೆ ಜಮೀನನ್ನು, 13 ಗುಂಟೆ ಜಮೀನನ್ನು ಯಾರೋ ಕಿಡಿಕೇಡಿಗಳು ಅಲ್ಲಿ ದೇವಸ್ಥಾನ ಕಟ್ಟೋದು, ಪ್ರವೇಶ ಮಾಡೋದು, ಅಣ್ಣತಮ್ಮಂದ್ರ ಭಾಗಕ್ಕಿಂತ ಹೆಚ್ಚಾಗಿ ಮಧ್ಯವರ್ತಿಗಳಿಗೆ ಬ್ಯಾಗ್ ತಗೊಂಡ್ಬಿಟ್ಟವ್ರೆ.
180, 180, 187 ಬರುತ್ತೆ.
ಇದೆಲ್ಲ ಲೋಪ ಮಾಡಿಕೊಡೋದು ಕಂದಾಯ ಇಲಾಖೆ. ಕಂದಾಯ ಇಲಾಖೆಯವರು ಸಹ ನಮಗೆ ಪ್ರಾಪರ್ಟಿ ನಮಗೆ ಬರೋದು ಅಲ್ರಿ. ಗೌರ್ಮೆಂಟ್ ಜಮೀನಿನಲ್ಲಿ ದೇವಸ್ಥಾನದಲ್ಲಿ ಕಟ್ಟಾಕ ನೀವು ಪರ್ಮಿಷನೇ ಕೊಡಲ್ಲ. ನೀವು ದಲಿತರು ಯಾರು ಗುಡಿಸಲಾಗಬೇಕು, ನಿಮ್ಗೆ ಪರ್ಮಿಷನ್ ಬೇಕು. ನಾಚಿಕೆ ಹಾಕ್ಬೇಕು ನಿಮ್ಮ ಜನ್ಮಕ್ಕೆ. ಅಧಿಕಾರಿಗಳಾಗಿ ಬಂದಿದ್ರಿ, ದಲಿತರ ಜಮೀನು, ದಲಿತರು ವಾಸ ಮಾಡೋ ಜಮೀನು, ಅದ್ರಲ್ಲಿ ದೇವಸ್ಥಾನ ಕಟ್ಟಿ ಯಾವನೋ ಬೆಂಗಳೂರು ಪುಂಗ್ಳೂರು ಫೋಟೋಗಳು ಹಾಕೊಂಡು ಮಿಂಚಾಕೆ ದಲಿತರ ಜಮೀನುಗಳೇ ಬೇಕಾಗಿತ್ತ ಇವರಿಗೆ? ಫಸ್ಟ್ ಅದ್ರ ಮೇಲೆ ಕ್ರಮ ಕೈಗೊಳ್ರಿ. ಫಸ್ಟು ಯಾರೇ ಬರಲಿ, ಅನಾವಿ ವ್ಯಕ್ತಿಗಳು ಬಂದು ಏನನ್ನ ಪ್ರವೇಶ ಮಾಡಿದ್ರಲ್ಲಿ ದಲಿತರ ಜಮೀನುಗಳಲ್ಲಿ ಅಟ್ರಾಸಿಟಿ ಬುಕ್ ಮಾಡಬೇಕು, ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಬೇಕು. ನ್ಯಾಯ ಪ್ರಕರಣದಲ್ಲಿ ಸಿವಿಲ್ ನ್ಯಾಯಾಲಯದಲ್ಲಿ ಇದೆ ಕೇಸು, ಅದು ಸ್ಟೇ ಇದೆ. ಅಷ್ಟಿದ್ರೂ ಸಹ ನೀವು ಅಧಿಕಾರಿಗಳು ಯಾಕೆ ಕಟ್ಟೆಕಾಯಿ ಯಾಕೆ ಮಾಡ್ಕೊಂಡಿದ್ದೀರಿ? RIನ VIಗಳಲ್ಲಿ ಏನು ಮಾಡ್ಕೊಂಡಿದ್ರಿ? RIಗಳು VIಗಳನ್ನ ನಿಮ್ಗೆ ಜವಾಬ್ದಾರಿ ಬೇಕಲ್ಲ. ಒಬ್ಬ ದಂಡಾಧಿಕಾರಿಗಳು ಯಾಕಿದ್ದಾರೆ ಅಂತ ಫಸ್ಟ್ ತೊಳಗು ಅರಿವಿರ್ಬೇಕು ನಿಮಗೆ. ದಂಡಾಧಿಕಾರಿಗಳ ಮಾಹಿತಿ ಏನು? ತಾಲೂಕಲ್ಲಿ ಏನೇ ಆದರೂ ಕೂಡ ದಲಿತರ ಮೇಲೆ ದೌರ್ಜನ್ಯ ಅಲ್ಲ, ಯಾವುದೇ ಜನಾಂಗದ ಮೇಲೆ ದೌರ್ಜನ್ಯ ಆದರೂ ಕೂಡ ನಿಮ್ಮ ಮಾಹಿತಿ ಇರಬೇಕು. ಇದನ್ನ ಅನುಸರಿಸಿಕೊಂಡು ಮುದುವತ್ತಿ ಗ್ರಾಮದ ಏನು ಸರ್ವೆ ನಂಬರ್ 187/8ರಲ್ಲಿ 113 ಗುಂಟೆಯಲ್ಲಿ ಏನು ಅನಾಹುತ ಆಗಿದೆ, ಮಾಡಬಾರ್ದು ಕೆಲಸ ಮಾಡಿದ್ದಾರೆ, ಅದನ್ನು ಕೂಡಲೇ ರದ್ದು ಮಾಡಿ ಆ ದಲಿತರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ತಹಶೀಲ್ದಾರ್ ಕೆಲಸ. ನ್ಯಾಯಾಲಯದಲ್ಲಿರೋ ಪ್ರಕರಣ ನ್ಯಾಯಾಲಯದಲ್ಲಿ ಮುಗೀತದೆ. ನಿಮಗೆ ಕೊಟ್ಟಂಥ ನ್ಯಾಯ ಯಾರು, ನಿಮ್ಗೆ ಆದೇಶ ಕೊಡೋರು ಯಾರು? ಇದನ್ನು ಕುಲಕುಶವಾಗಿ ಏನೋ 8 ದಿನ ಟೈಮ್ ತಗೊಂಡವ್ರಂటే ತಹಸೀಲ್ದಾರರು 8 ದಿನ ಒಳಗಾಗಿ ಇದನ್ನು ಬಗೆಹರಿಸಬೇಕು. ಇಲ್ಲ ಮುಂದಿನ ಆಗೋ ಹೋಗೋರಿಗೆ ನೀವೇ ಜವಾಬ್ದಾರ ಆಗಿರ್ತೀರಿ. ತಹಸೀಲ್ದಾರ್ ಬಂದು ಮಾಮೂಲಿ ಅಷ್ಟೇ. ಜೈ.